ತುಂಬಿದ ಒಂದು ಹೋಟೆಲ್ ಹರಿಪ್ರಸಾದ್ಗೆ ಬನ್ನಿ. ಜೈಂಟ್ ವೀಲ್ಗೆ ಹೋಗುವ ಗೈಸ್. ಇದು ಗಾಂಧಾರಿ ಮೆಣಸಿದ್ದು. Hello guys, welcome back to our new video. ಇವತ್ತು ನಾವು ಊರಲ್ಲಿದ್ದೇವೆ, ಅನಂತಾಡಿಯಲ್ಲಿ ನನ್ನ ಮನೆಯಲ್ಲಿ. ಈಗ ನಾವು ಪುತ್ತೂರು ಜಾತ್ರೆಗೆ ಹೊರಡ್ತಾ ಇದ್ದೇವೆ. ಪುತ್ತೂರು ರಥೋತ್ಸವ ಇವತ್ತು. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ನನ್ನ ಅಕ್ಕನ ಮನೆಗೆ ಹೋಗಿ ಅಲ್ಲಿಂದ ಪುತ್ತೂರು ರಥೋತ್ಸವಕ್ಕೆ ಹೋಗ್ತೇವೆ. ಪುತ್ತೂರು ರಥೋತ್ಸವ ಅಂದರೆ ನನ್ನ ಲೈಫಲ್ಲಂತೂ ಫುಲ್ ಎಮೋಷನ್ಸ್ ತುಂಬಿದ ಒಂದು ಜಾತ್ರೆ. ಯಾಕೆಂದರೆ ಸಿನ್ಸ್ PUCಯಿಂದ ಇಲ್ಲಿವರೆಗೂ ಹೋಗ್ತಾನೆ ಇದ್ವಿ ಫ್ರೆಂಡ್ಸ್ ಒಟ್ಟಿಗೆ, ನನ್ನ 3 ಬೆಸ್ಟ್ ಫ್ರೆಂಡ್ಸ್ ಒಟ್ಟಿಗೆ. ಸೊ ಅದೊಂದು ಮೆಮೊರಿ ತುಂಬ ಒಳ್ಳೆಯದಿತ್ತು. ಆ್ಯಂಡ್ ಈಗ 2 ಇಯರ್ಸಿಂದ ಹೋಗ್ಲಿಕ್ಕಾಗಲಿಲ್ಲ, ಬಟ್ ಇವತ್ತು ಹೇಗಾದರೂ ಮಾಡಿ ಹೋಗಬೇಕು ಅಂತ ಟಿಕೆಟ್ ಎಲ್ಲ ಮಾಡಿ, ಯಾಕೆಂದರೆ ನಾಳೆ ಗುಡ್ ಫ್ರೈಡೆ, ಸೊ ರಜೆ ಇತ್ತು ಅಂತ ಆ ಕಾರಣದಿಂದಾಗಿ ನಾವು ಪ್ಲ್ಯಾನ್ ಮಾಡಿ ಈಗ ಹೋಗ್ತಾ ಇದ್ದೇವೆ. ಓಕೆ, ಸೊ ನಾನು ಅಕ್ಕನ ಮನೆಗೆ ಹೋಗಿ ಸಿಗ್ತೇನೆ. ಎಂತ ಎಂತ ಈಗ ನಾವು ಊಟ ಮಾಡಿ ನೋಡಿ ನನ್ನೊಟ್ಟು ಈ ಚಿಂಚು ಬಲೆಗೆ ತೋಚಿ ನನ್ನೊಟ್ಟಿಗೆ ಕವಿತಕ್ಕಿದ್ದಾರೆ, ಇಂಚು ಬಲೆ ತನುಜಕ್ಕಿದ್ದಾರೆ.
ಹಾಯ್,
ನಾವೀಗ ಊಟ ಮಾಡಿ ನಂತರ ಜಾತ್ರೆಗೆ ಹೋಗ್ತೇವೆ. ಸೊ
ಪುತ್ತೂರಿನ ಜಾತ್ರೆಗೆ ಹೋಗ್ತಾ ಇದ್ದೇವೆ.
ಇತ್ತೆ ಕತ್ತಲೆ ಬರುತ್ತು ನೋಡಿ ಗೈಸ್. ಇದು ಪುತ್ತೂರಿದು ಫೇಮಸ್ ಹೋಟೆಲ್ ಹರಿಪ್ರಸಾದ್ ಅಂತ. ಜಾತ್ರೆ ಸಮಯದಲ್ಲಿ ಫುಲ್ ಅಂದರೆ ಫುಲ್ ರಶ್. ಸೊ ನಾವು ಹುಡುಕ್ತಾ ಹೋಗ್ತಿದ್ದೇವೆ ಈಗ ಒಂದು ಫ್ರೀ ಎಲ್ಲಿದೆ ಅಂತ. ಗೈಸ್, ನಾವೀಗ ಹೋಟೆಲ್ ಹರಿಪ್ರಸಾದ್ನ ಒಳಗಿದ್ದೇವೆ. ನನ್ನ ವಾಯ್ಸ್ ಕೇಳ್ತದೆ ಇಲ್ವಾ ಗೊತ್ತಿಲ್ಲ. ಸೊ ಯಾರೆಲ್ಲ ಇದ್ದಾರೆ ಅಂದರೆ, ಈಗ ಒಂದು ಸ್ಪೆಷಲ್ ಪರೋಟ ಚಿಲ್ಲಿಯನ್ನು ಆರ್ಡರ್ ಮಾಡಿದ್ದೇವೆ. ಅದರ ಬಗ್ಗೆ ಡಿಸ್ಕಷನ್ ಆಗ್ತಾ ಉಂಟು. ಅವು ಏನು ಟೇಸ್ಟ್ ಬಂದೆ. ಒಮ್ಮೆ ಆರ್ಡರ್ ಮಾಡಿ ಆಯ್ತು, ಈಗ ಮೆನು ನೋಡಿ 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 ಆರ್ಡರ್ ಮಾಡ್ತಾ ಇದ್ದಾರೆ. ಎಂತ
ವೆಜ್ಜಲ್ಲಿ ಕೂಡ ಇಷ್ಟೆಲ್ಲ
ಸ್ಪೆಷಲ್ ತಿನ್ಲಿಕ್ಕೆ ಹೋಟೆಲ್ ಹರಿಪ್ರಸಾದ್ಗೆ ಬನ್ನಿ.
ಎಂತ ಮಾರ್ರೆ?
ಇದು ಪುತ್ತೂರಿಯನ್ಸ್ಗೆಲ್ಲ ಗೊತ್ತಿರ್ಬೋದು, ಇದು ಫೇಮಸ್ ಹೋಟೆಲ್ ಪುತ್ತೂರಲ್ಲಿ. Mushroom ghee roast, mushroom pepper, ಮತ್ತು ಒಂದು ಸಣ್ಣ ಮಗು ಇದ್ದಾನೆ, ಅವನಿಗೆ ಸ್ಟಾರ್ಟ್ ಬಟ್ ಹೇಗಿದೆ? ಹೇಗೆ? ನಾನು ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇದ್ದೇನೆ. ಹರಿಪ್ರಸಾದ್ ಮಸಾಲಾ ಪಾಪಡ್. ಓ, ಇದೇ ನಾವು ಆರ್ಡರ್ ಮಾಡಿದ್ದು. ಪರೋಟ, ಎಂತ ಚಿಲ್ಲಿ ಪರೋಟ. ಸೊ ಪರೋಟವನ್ನು ಹೀಗೆ ಚಿಲ್ಲಿ ಮಾಡಿ, ಗೊತ್ತಿಲ್ಲ ಹೇಗಿದೆ ಅಂತ.
ಎಂಚಿನ ಮಾರ್ರೆ? ಆ ವಾ ವಾ.
ಎಸ್ ಗಾಯ್ಸ್, ನಾವು ಊಟ ಎಲ್ಲ ಮಾಡಿ ಹೊಟ್ಟೆ ಫುಲ್ ಅಂದರೆ ಫುಲ್ ಆಯಿತು. ಹಾಗೂ ಉಳ್ದದನ್ನು ಪಾರ್ಸೆಲ್ ಬೇರೆ ತಗೊಂಡು ಇಟ್ಕೊಂಡಿದ್ವಿ. ಅದು ಗಾಡಿಯಲ್ಲಿ ಇಟ್ಟು ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ರಶ್ ತೋರಿಸಿ. ಈಗ ಇಷ್ಟು ಫುಲ್ ವ್ಲಾಗ್ ನೋಡಿ ಆಯ್ತು ಅಷ್ಟೇ ಕಡೆ. ಈಗ ಇಲ್ಲಿಂದಲೇ ಇಷ್ಟು ರಶ್ ಇದೆ, ಒಳಗೆ ಗಾಡಿ ಹೋಗುದಿಲ್ಲ. ಅದಕ್ಕೆ ನಾವು ಇಟ್ಟು ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಗಾಯ್ಸ್, ರಶ್ ನೋಡಿ, ರಶ್.
ಭಯಂಕರ ಕ್ರೌಡ್ ಇದೆ.
ಅಲ್ಲಿಂದ ತೆರವುಗೊಳ್ಳಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಿದ್ದೇನೆ.
ಮೂವಿ ಮೂವಿ.
ನೋಡಿ, ಇದೇ ಟೆಂಪಲ್, ಮಹಾಲಿಂಗೇಶ್ವರ ಟೆಂಪಲ್, ಪುತ್ತೂರು.
ಬಲಭಾಗದ ಪ್ರವೇಶ ದ್ವಾರವನ್ನ ಪ್ರವೇಶ ಮಾಡಿದರೆ ಅಲ್ಲಿ ನಮ್ಮ ಸಂಘಟಕರು ವ್ಯವಸ್ಥೆಯನ್ನ ಮಾಡಿಕೊಳ್ತಾರೆ. ಆದರಣೀಯ ಭಗವದ್ಭಕ್ತರೇ, ಶ್ರೀದೇವರು ಬ್ರಹ್ಮ ರಥದ ಕಡೆಗೆ.
ಬಲ್ನಾಡು ಉಳ್ಳಾಲ್, ಬಲ್ನಾಡು ಉಳ್ಳಾಲ್.
ಪುರುಷರು ಮತ್ತು ಮಹಿಳೆಯರು ಕೆಳಗೆ ಇಳಿಬೇಕು. ಮಕ್ಕಳು ಕುಳಿತುಕೊಂಡ್ರೆ ಪರವಾಗಿಲ್ಲ, ಆದ್ರೆ ಪೊಲೀಸರು ಬಂದಾಗ ಅಲ್ಲಿಂದ ಕೆಳಗಿಳಿಬೇಕು.
ನೋಡಿ ಗೈಸ್, ರಶ್ ನೋಡಿ, ಹೋಗ್ಲಿಕ್ಕೆ ಆಗುದಿಲ್ಲ.
ಅವು ದೈವ ಬಂಟೆ ಎಂಚಿನ ಅವು ದೈವ ಅವು ಮಲ್ಲ ಉಂಡು. ಉಲ್ಲಲ್ತೆ ಕಟ್ಟಿಯರುಂಡ.
ಅಂಡಲ್ಲ ತಿಕ್ಕೊಂಡ್ಗೆ.
ಮೈಕಲ್ಲಿ ಅನೌನ್ಸ್ ಮಾಡ್ತದೆ. ಶ್ರೀಗಳ ಸಾವಿರಾರು ಪುತ್ತೂರು ಒಡೆಯನ ನಾಮವನ್ನು ಮತ್ತಷ್ಟು ಗಟ್ಟಿಯಾಗಿ ಹೇಳಿ ಶ್ರೀ ದೇವರ ಸೇವೆಗೆ ಪಾತ್ರರಾಗಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ.
ಇದನ್ನು ನಾವು ಜೈಂಟ್ ವೀಲ್ಗೆ ಹೋಗುವ. ಜೈಂಟ್ ವೀಲ್ ಹೋಗುವ. ಏನ್ ಐಸ್ ಕ್ರೀಮ್ ಇದು?
ಇದು ಅಡಿಕೆ, ಇದು ಚಿಲ್ಲಿ.
ಇದು ಒಂದಕ್ಕೆ 60 ರುಪೀಸ್ ಅಂತೆ. ಗೈಸ್, ಇದು ಗಾಂಧಾರಿ ಮೆಣಸಿದ್ದು ಐಸ್ ಕ್ರೀಮ್, ಸಖತ್ ಖಾರ ಇದೆ. ಇದು ಯಾವುದು? ಅರೆಕನಟ್. ಇದು ಸಿಹಿ. ನೋಡಿ ಗೈಸ್, ಇದು ಪುತ್ತೂರು ಬೆಡಿ ಅಂತ. ಒಂದು 30 ನಿಮಿಷಗಳ ಕಾಲ ಫುಲ್ ಪಟಾಕಿ ಬಿಡ್ತಾರೆ. ಇದು ತುಂಬಾ ಅಂದ್ರೆ ತುಂಬಾ ಫೇಮಸ್ ಪುತ್ತೂರಿಯನ್ಸ್ಗೆ. ಎವ್ರಿ ಇಯರ್ ವೆಯ್ಟ್ ಮಾಡ್ತಾ ಇರ್ತಾರೆ ಇದಕ್ಕೆ.
ಜೋರ್ದಾನ ಎಂಚ? ಅಂಚದೆ ಪೊಡಿ.
ಅಂಚೆ ಪೋಯ್, ಅವ್ರು ಖಾಲಿ ಉಂಟು.
ದಾರಿಯನ್ನ ಕೂಡ ಬಳಸಿದ್ರೆ ಸೋಂಕು ಕಡಿಮೆ ಆಗುತ್ತೆ. ದಯವಿಟ್ಟು ಎಲ್ಲ ಪೋಷಕರು ಕೂಡ ಆರೋಗ್ಯ ಇಲಾಖೆ ಸ್ಪಂದನೆಯನ್ನ ಮಾಡ್ತಾ ಇದೆ.
ಇದು ಪುತ್ತೂರು ಕೆರೆ.
ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ವಿಶೇಷವಾದ ಕೃತಜ್ಞತೆ ನಮ್ಮ.
ಹೇಗಾಯ್ತು ಜಾತ್ರೆ? ಹೇಗಾಯ್ತು?
ಜಾತ್ರೆ ಹೇಳಿ ಪ್ರಯೋಜನ ಇಲ್ಲ. ದೇವರಿಗಿಂತ ಜಾಸ್ತಿ ಜನರನ್ನೇ ನೋಡುದಾಯ್ತು.
ಫುಲ್ ಅಂದ್ರೆ ಫುಲ್ ರಶ್ ಇತ್ತು ಒಂದು.
ನಾಳೆ ಬರ್ಬೇಕಷ್ಟೇ ಎಲ್ಲ.
ಸಂತೆ ನೋಡ್ಲಿಕ್ಕೆ ಆಗ್ಲಿಲ್ಲ.
ಸಾಧ್ಯವೇ ಇಲ್ಲ. ವೆರೈಟೀಸ್
ಎಲ್ಲ ಪೋಷಕರು ಕೂಡ, ಪುಟ್ಟ ಮಕ್ಕಳ ಪೋಷಕರು, ತರಗತಿಯ ಆ ಮಕ್ಕಳ ಪೋಷಕರು, ನಿಮ್ಮ ಮಕ್ಕಳು ಮಧ್ಯದಲ್ಲಿ ಸಿಲುಕಿ ಹಾಕಿಕೊಳ್ಳದ ಹಾಗೆ, ಆಮ್ಲಜನಕ ಕೊರತೆ
ಟ್ರೈ ಮಲ್ತು ಒಂಜಿ ಜಾಟ್ ಅಡಿಕೆದ ಒಂದು ಚಿಲ್ಲಿ ಚಿಲ್ಲಿ. ಯಾವುದು ನೋಡ್ಲಿಕ್ಕೆ ಸಿಗ್ಲಿಲ್ಲ, ಅಷ್ಟು ರಶ್.
ನಮೂನೆ ನಮೂನೆದುಂಟು, ಬಟ್ ಎಲ್ಲ ಆರಾಮ ಮಾರ್ನಿಂಗ್ ಸರಿ.
ಈಗ
ಇತ್ತೆ ಖಾಲಿ ಜನ ಫುಲ್ ಮಂಡೆ ತೂದು ಬೋಡು.
ಫುಲ್ ಫುಲ್ ರಶ್ ಇತ್ತು. ಆಕ್ಚುಲಿ ಇವತ್ತು ನಾಳೆ ಗುಡ್ ಫ್ರೈಡೆ ಮೋಸ್ಟ್ಲಿ, ಅದಕ್ಕೆ ರಶ್ ಅನಿಸ್ತದೆ. ನನ್ನ ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ತುಂಬ ರಶ್ ಇತ್ತು ಅಂತ ನನಗೆ ಆಗ್ತದೆ.
Weekend, long weekend.
ಸೊ ಎಸ್, ಈ ವಿಡಿಯೋ ಇನ್ನು ಮನೆಗೆ ಹೋಗು ಮಲಗುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Until next video, bye.